ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ದುರುದ್ದೇಶಪೂರ್ವಕವಾಗಿ ತನಿಖೆ ಆದೇಶ ನೀಡಲಾಗಿದ್ದು, ಇದು ಬಿಜೆಪಿಗರ ಸಂವಿಧಾನ ವಿರೋಧಿ ಕ್ರಮವಾಗಿದ್ದು, ಪ್ರಜಾಪ್ರಭುತ್ವದ ವಿರುದ್ಧದ ಷಡ್ಯಂತ್ರವಾಗಿದ್ದು, ಇದನ್ನು ತೀವ್ರವಾಗಿ ಖಂಡಿಸಿ ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಿಂದ ಬಸ್ ನಿಲ್ದಾಣದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬಂದು ರಸ್ತೆ ತಡೆದು ರಾಜ್ಯಪಾಲರ ಪ್ರತಿಕೃತಿ ದಹನ ಮಾಡಿದರು.
ಧಿಕ್ಕಾರ ಧಿಕ್ಕಾರ, ತೊಲಗಿಸಿ ತೊಲಗಿಸಿ, ತೊಲಗಿಸಿ ತೊಲಗಿಸಿ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ತೊಲಗಿಸಿ ತೊಲಗಿಸಿ,
ರಾಜ್ಯಪಾಲರು ತೊಲಗಿಸಿ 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 ತೊಲಗಿಸಿ, ರಾಜ್ಯಪಾಲರಿಗೆ ಹೇಳಿ, ರಾಜ್ಯಪಾಲ ತೊಲಗಲಿ, ರಾಜ್ಯಪಾಲ ತೊಲಗಲಿ, ರಾಜ್ಯಪಾಲ ತೊಲಗಲಿ. ಧಿಕ್ಕಾರ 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 ಧಿಕ್ಕಾರ, ರಾಜ್ಯಪಾಲರು ತೊಲಗಲಿ, ರಾಜ್ಯಪಾಲ ತೊಲಗಲಿ, ತೊಲಗಲಿ ತೊಲಗಲಿ, ತೊಲಗಲಿ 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 ತೊಲಗಲಿ.
ಕುಮಾರಸ್ವಾಮಿಗೆ
ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು. ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ
ತೊಲಗಲಿ ತೊಲಗಲಿ.
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ ಅವರು ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಇಂದೇ ರಾಜೀನಾಮೆ ಕೊಡಬೇಕು ಎಂದು ಬಿಜೆಪಿ ಮುಖಂಡರಾದ ಸಿಟಿ ರವಿ ಮತ್ತು ಆರ್ ಅಶೋಕ್ ಹೇಳುತ್ತಿದ್ದಾರೆ. ನೀವೇನಾದರೂ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದೀರಾ? Karnataka ದ ಜನತೆ ಮತ್ತು ಕಾಂಗ್ರೆಸ್ನ ಎಲ್ಲ ಎಂಎಲ್ಎಗಳು ಮತ್ತು ಕಾರ್ಯಕರ್ತರ ಪರಿಶ್ರಮದಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ಅವರ ರಾಜೀನಾಮೆ ಕೇಳಲು ನೀವು ಯಾರು ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಸುಳ್ಳು ಸುಳ್ಳು ಆಪಾದನೆಯನ್ನ ಮಾಡಿ ಇವತ್ತು ಅವ್ರಿಗೆ ಏನು ರಾಜಭವನವನ್ನ ರಾಜಕೀಯವಾಗಿ ಬಳಸಿಕೊಂಡು ಇವತ್ತು ಪ್ರಾಸಿಕ್ಯೂಷನ್ಗೆ ಅಧಿಕಾರವನ್ನ ಕೊಟ್ಟು ಅವರನ್ನ ಏನಾದ್ರೂ ಮಾಡಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು ಅಂತ ಹೊರಟಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಯಾವ್ದು ಇವತ್ತು ನಲವತ್ತು ವರ್ಷ ರಾಜಕಾರಣದಲ್ಲಿ ಕಪ್ಪು ಚುಕ್ಕಿಯನ್ನು ಅಂಟಿಸ್ಕೊಂಡಿಲ್ಲ. ಆದ್ರೆ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ನವರು ಏನಾದ್ರೂ ಮಾಡಿ, ಯಾಕೆ ಅಂತ ಹೇಳಿದ್ರೆ ನೂರು ಮೂವತ್ತಾರು ಸೀಟ್ಗಳು ಇಲ್ಲಿಗೆ ನಮ್ಮ ರಾಜ್ಯದಲ್ಲಿ ಬಂದಿರುವಂತದ್ದು. ಐದು ಯೋಜನೆಗಳನ್ನು ಕೊಟ್ಟು ಹೆಣ್ಣು ಮಕ್ಕಳಿಗಿರ್ಬೋದು ಅಥವಾ ವಿದ್ಯುತ್ ಇರ್ಬೋದು ಅಥವಾ ಅಕ್ಕಿ ಕೊಡುವಂತದ್ದು ಇರ್ಬೋದು, ಎಲ್ಲಾ ಯೋಜನೆಗಳನ್ನ ಕೊಟ್ಟು ಯಶಸ್ವಿ ಸರ್ಕಾರವನ್ನ ನಡೆಸ್ತಿರುವಂತ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹೆಣ್ಣು ಮಕ್ಕಳಿಗೆ ಕುಂಕುಮವನ್ನ ಕೊಡೋದು ಪದ್ಧತಿ ಇದೆ. ಅವರು ಕೊಟ್ಟಂತ ಅರಿಶಿನ ಕುಂಕುಮಕ್ಕೆ ಕೊಟ್ಟಂತ ಒಂದು ಆ ಬಾಗಿಣವನ್ನ ಪ್ರಶ್ನೆ ಮಾಡುವಂತ ಕೆಲಸವನ್ನ ಈ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರು ಬಿಜೆಪಿ ತಂಡ ಮಾಡ್ತಾ ಇದ್ರು. ಆರ್ ಅಶೋಕ್ ಅಂತೂ ಇವತ್ತೇ ರಾಜೀನಾಮೆ ಕೊಡ್ಬೇಕು, ನೀವೇನಾದ್ರು ಅವರು ಮುಖ್ಯಮಂತ್ರಿಗಳಾಗಿ ನೀವೇನಾದ್ರು ಅಧಿಕ ಅಧಿಕಾರ ಕೂರ್ಸಿದ್ರ? ಸಿ ಟಿ ರವಿ ಅವ್ರು ಹೇಳ್ತಾರೆ ನೀವು ಇವತ್ತು ರಾಜೀನಾಮೆಯನ್ನು ಕೊಡ್ಬೇಕು ಅಂತ ಹೇಳ್ತಾರೆ. ನೀವು ಅವರನ್ನ ಮುಖ್ಯಮಂತ್ರಿಗಳು ಮಾಡಿದ್ರ? ನಮ್ಮ ಪಕ್ಷ, ನಮ್ಮ ಎಂ ಎಲ್ ಎಗಳು, ನಮ್ಮ ಹಿರಿಯ ನಾಯಕರುಗಳು ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಅವರನ್ನ ಮುಖ್ಯಮಂತ್ರಿಯಾಗಿ ನೂರ ಮೂವತ್ತಾರು ಏನು ಎಂ ಎಲ್ ಎಗಳಿದ್ರೆ ಅವರು ಮುಖ್ಯಮಂತ್ರಿಯಾಗಿ ಕೂರ್ತಿರೋದು. ನಿಮಗೇನಿದ್ರೆ ನೈತಿಕತೆ ರಾಜೀನಾಮೆ ಕೇಳಲಿಕ್ಕೆ? ಯಾವುದೇ ನೈ ನೈತಿಕತೆಯನ್ನ ಇಟ್ಕೊಂಡಿಲ್ಲ. ನಿಮ್ಮ ಹಗರಣಗಳು ಹೊರಗಡೆ ಬಂದಾಗ ಗೊತ್ತಾಗುತ್ತೆ ನಿಮ್ಗೆ, ಬಿಜೆಪಿಯವ್ರಿಗೂ ಮತ್ತು ಜೆಡಿಎಸ್ನವ್ರಿಗೂ. ಇವತ್ತು ಜೆಡಿಎಸ್ಸಿನ ಕುಮಾರಸ್ವಾಮಿ ಅವರ ಬಗ್ಗೆ ದಿನನಿತ್ಯ ಟಿವಿನಲ್ಲಿ ಬರ್ತಾ ಇದೆ, ದಿನನಿತ್ಯ ಟಿವಿಯಲ್ಲಿ ಬರ್ತಿದೆ. ಇದೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಸಚಿವರಾಗಿದ್ದಂತ ಶಶಿಕಲಾ ಜೊಲ್ಲೆ ಅವರು ಮೊಟ್ಟೆ ಹಗರಣ ಇತ್ತು.
ಯಾವುದೋ ಹಳೆಯ ಕೇಸನ್ನ ಮೂಡಾಗರಣದಲ್ಲಿ ಸೇರ್ಪಡೆ ಮಾಡಿಕೊಂಡು ಅವರ ಶ್ರೀಮತಿಯವರ ಹೆಸರಿನಲ್ಲಿರುವಂಥ ಒಂದು ಜಮೀನನ್ನ ಮೂಡಾದವರು ಅಕ್ರಮವಾಗಿ ಅದನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಆ ಒಂದು ಏನು ಸರ್ಕಾರದ ಆದೇಶ ಇದೆ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅವರಿಗೆ ಹದಿನಾಲ್ಕು ಸೈಟ್ಗಳನ್ನ ಕೊಡುವಂತ ಕೆಲಸ ಬಿಜೆಪಿ ಸರ್ಕಾರದಲ್ಲೇ, ಬೊಮ್ಮಾಯಿ ಇದ್ದಂಥ ಸರ್ಕಾರದಲ್ಲೇ ಹಿಂದೆ ಮಾಡಿತ್ತು. ಈಗ ಅದನ್ನ ತಪ್ಪು ಅಂತ ಹೇಳುವ ಮುಖಾಂತರ ಸಿದ್ದರಾಮಯ್ಯನ ಮೇಲೆ ಯಾವುದೂ ಕೇಸ್ ಇಲ್ಲ, ಯಾವ ಸಿಗೋದಿಲ್ಲ ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಆ ಒಂದು ಹಗರಣವನ್ನ ಅವ್ರ ಮೇಲೆ ಏರುವಂತ ಪ್ರಯತ್ನವನ್ನ ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರ ಇವತ್ತು ನಡೆಸ್ತಾ ಇದೆ. ಇದನ್ನ ರಾಜ್ಯದ ಜನ ಭಾರಿ ಇದಾಗಿ ನೋಡಿ, ಅವರು ಸಿದ್ದರಾಮಯ್ಯನವ್ರು ಏನು ಅನ್ನೋದು ರಾಜ್ಯದ ಜನಕ್ಕೆ ಗೊತ್ತಿದೆ. ಸಿದ್ದರಾಮಯ್ಯನವರು ಯಾವತ್ತೂ ಇಂಥ ಕೆಲಸಗಳನ್ನ ಮಾಡಿಲ್ಲ. ಅವರ ಮನೆತನದಲ್ಲೇ ಯಾವತ್ತೂ ಸಹ ರಾಜ್ಯ ರಾಜ್ಯದಲ್ಲಿ ರಾಜಕೀಯ ಮಾಡುವಂತ ಸಂದರ್ಭದಲ್ಲಿ ಅವ್ರ ಮನೆತನದವ್ರು ಯಾರೂ ಸಹ ರಾಜಕೀಯ ಪ್ರವೇಶ ಮಾಡಿದ್ದನ್ನ ನಾವು ಯಾರೂ ನೋಡಿಲ್ಲ. ಆ ಶ್ರೀಮತಿಯವ್ರನ್ನ ನಮ್ಮ ರಾಜ್ಯದ ಜನ ಯಾವತ್ತೂ ನೋಡೇ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಅವ್ರ ಮೇಲೆ ಕಳಂಕವನ್ನ ತರುವಂತ ಒಂದು ಷಡ್ಯಂತ್ರ ನಡೀತಾ ಇದೆ. ಇದಕ್ಕೆ ರಾಜ್ಯದ ಜನ ಮುಂದಿನ ದಿನಗಳಲ್ಲಿ ಉತ್ತರವನ್ನ ಕೊಡ್ತಾರೆ ಅಂತ ಹೇಳುವ ಮುಖಾಂತರ ಈ ಒಂದು ಎಲ್ಲ ಸ್ಟ್ರೈಕಿಗೆ ಇವತ್ತು ಇವತ್ತು ಸಹಕಾರ ಕೊಟ್ಟಂತ ಎಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ.
ಮುಂದೆ ಇಷ್ಟಕ್ಕೂ ನಿಲ್ಲೋದಿಲ್ಲ ಈ ಪ್ರತಿಭಟನೆ. ನಮ್ಮ Chikmagalur ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಎಲ್ಲ ಮಹಿಳೆಯರನ್ನ ಸೇರಿಸಿ ಒಂದು ಎಂ ಜಿ ರಸ್ತೆ ಮುಖಾಂತರ ದೊಡ್ಡ ಪ್ರತಿಭಟನೆ ಮಾಡಲು ಕೂಡ ನಾವು ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರ ಜೊತೆಗೂಡಿ ದೊಡ್ಡ ಪ್ರಯತ್ನವನ್ನ ಮಾಡ್ತೇವೆ. ನೀವಿಷ್ಟಕ್ಕೆ ನಿಲ್ಲಿಸಬೇಕು, ನಿಮ್ಮ ವಾಮ ಮಾರ್ಗವನ್ನು ನಿಲ್ಲಿಸಿ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನ ಬುಡಮೇಲು ಮಾಡೋದನ್ನು ನಿಲ್ಲಿಸಬೇಕು, ಸಂವಿಧಾನ ಪರವಾದಂಥ ಕೆಲಸವನ್ನ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ತಾ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ನ ಕುಮಾರಸ್ವಾಮಿ ಇರ್ಬೋದು, ವಿಜೇಂದ್ರ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ನೀವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಇಲ್ಲ ಅಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಅಸ್ತಿತ್ವ ಇಲ್ಲದನ್ನ ಕಳೆದುಕೊಳ್ತೀರಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಿಮಗೆ ಎಚ್ಚರಿಕೆ ಗಂಟೆಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಡುತ್ತೆ ಅಂತಕ್ಕಂಥ ವಿಚಾರವನ್ನ ತಮ್ಮ ಮುಖಾಂತರ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೇವೆ.
ರಾಜಕಾರಣಿಗಳಿಗೆ ನೈತಿಕತೆ ಇರಬೇಕು. ರಾಜಕಾರಣಿಗಳು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನೈತಿಕತೆ ಇಟ್ಕೊಂಡು ಮಾತನಾಡಬೇಕಾಗ್ತದೆ. ಭ್ರಷ್ಟಾಚಾರದ ಭ್ರಷ್ಟಾಚಾರ ಮಾಡಿರ್ತಕ್ಕಂಥವ್ರು ಭ್ರಷ್ಟಾಚಾರದ ವಿರುದ್ಧ ಮಾತನಾಡಬಾರ್ದು. ಯಾಕೆಂದ್ರೆ ಬಿಜೆಪಿಯವರು ಈಗಾಗಲೇ ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಸಿ ಟಿ ರವಿ ಇರ್ಬೋದು, ಅಶೋಕ್ ಇರ್ಬೋದು, ವಿಜೇಂದ್ರ ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಎಲ್ಲ ಮುಖಂಡರುಗಳು ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತಾರೆ. ನಾನಿವತ್ತು ಅವ್ರಿಗೆ ಕೇಳ್ತೀನಿ, ಸಖರಾಯಪಟ್ಟಣದ ಮುಖಾಂತರ ಬಿಜೆಪಿಯ ನಾಯಕರುಗಳಿಗೆ ಕೇಳಬೇಕಾಗಿದೆ, ಯಾವ ನೈತಿಕತೆ ಇಟ್ಕೊಂಡು ನೀವು ಮಾತನಾಡ್ತಾ ಇದ್ದೀರಿ? ಯಾವ ನೈತಿಕತೆಯ ಆಧಾರದ ಮೇಲೆ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡ್ತಾ ಇದ್ದೀರಿ? ಸಿದ್ದರಾಮಯ್ಯ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥ
ಮೋಡು ಹಗರಣ ಇದೆ. ಈ ಬಿ ಜೆ ಪಿಗೆ ಏನೋ ತಲೆಕೆಡ್ತನ ಕಾಣುತ್ತದೆ. ಹಾಂ, ಏನಾರು ಸಾವಿರಾರು ಕೋಟಿ ಹೊಡ್ಕೊಂಡು ಅವರೆಲ್ಲ ಮುಚ್ಚಾಕೊಂಡು ಕೆಲಸ ಮಾಡ್ತಿದ್ದಾರೆ. ನಮ್ಮ ನಾಯಕರಂತ ಸಿದ್ದರಾಮಯ್ಯರಿಗೆ ಅವರು ನಲವತ್ತು ವರ್ಷದ ರಾಜಕಾರಣ ಇವತ್ತು ಒಂದು ಚಿಕ್ಕಿ ಬರದಂಥ ಒಂದು ಕಾರಣ ಇಲ್ಲದ ರಾಜಕಾರಣ ಮಾಡ್ಕೊಂಡು ಬಂದಿರೋದು. ಅವರು ದೀನದಲಿತರ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರ ಇರ್ಬೋದು, ಎಲ್ಲ ಜಾತಿ ವರ್ಗದ ಒಂದು ಉತ್ತಮ ಸ್ಥಾನವನ್ನು ತಗೊಂಡು ಇವತ್ತು ರಾಜ್ಯವನ್ನು ನಡ್ಕೊಂಡು ಬರ್ತಿದ್ದಾರೆ. ಇವತ್ತು ನೂರ ಮೂವತ್ತ ಆರು ಸೀಟು ಇವತ್ತು Karnataka ದಲ್ಲಿ ಗೆದ್ದು ಬಹುಮತದಿಂದ ಉತ್ತಮದ ರಾಜಕೀಯ ಮಾಡ್ತಿದ್ದಾರೆ. ಅಂತರ ಮೇಲೆ ಅಸೂಯೆಪಟ್ಟು ಅವರನ್ನು ಅವ್ರ ಮೇಲೆ ಚಿಕ್ಕಿತನ ಅಂತ ಒಂದು ಕೆಲಸವನ್ನು ಮಾಡ್ತಾರೆ ಬಿಜೆಪಿ ಸರ್ಕಾರ. ಅವ್ರ ನಿಜಕ್ಕೂ ಅವ್ರಿಗೆ ಮಾನ ಮಾನ ಮರ್ಯಾದಿಲ್ಲ ಅವ್ರಿಗೆ.
ಅವ್ರು ಒಳ್ಳೆ ಆಡಳಿತ ಮಾಡೋದಾದ್ರೆ ಜನಗಳ ಸಹಕಾರಕ್ಕೆ ಬರಲಿ. ರೈತರೆಲ್ಲ ಮಳೆ ಕೊಚ್ಕೊಂಡು ಹರಿದೋಗ್ತಿದ್ದಾರೆ, ಕಣ್ಣೀರಾಗ್ತಿದ್ದಾರೆ ಬಡವರೆಲ್ಲ. ಒಂದ್ ಕಡೆ ಮುಳುಗಡೆ ಆಗಿ ಸಾಯ್ತಾರೆ ಅಂತ ಗಮನ ಕೊಡದಲ್ಲೇ ಈ ಸರ್ಕಾರವನ್ನು ನೋಡ್ದಾರ್ದಲ್ಲೇ ಅವರು ಐದು ಯೋಜನೆ ಕೊಟ್ಟರಿಂದ ಅವ್ರ ನೋವನ್ನು ಸಹ ಸೇರ್ಸಕ್ಕಾಗ್ತಿಲ್ಲ. ಮುಂದೆ ಎಲ್ಲಿ ನಮ್ಮ ಸರ್ಕಾರ ಮುಳುಗೋಗ್ಬಿಡುತ್ತೆ ಅಂತೇಳಿ ಅವರಿಗೆ ಭಯವನ್ನು ಹುಟ್ಟಿ ಇವತ್ತ ನಮ್ಮ ನಾಯಕರಂತ ಸಿದ್ದರಾಮಯ್ಯರನ್ನು ಇಳಿಸ್ಬೇಕಂತ ಒಂದು ಮನಸ್ಸಿಟ್ಟಿದ್ದಾರೆ. ಅವ್ರು ಕನ್ಸು ಕಾಣ್ಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಬಿಜೆಪಿ ಇದು ಕನ್ಸು, ಹಗಲು ಕನ್ಸಿದು, ನಿಜವಾದ ಕನ್ಸಲ್ಲ. ದಯವಿಟ್ಟು ಅವರು ಕೆಬಕ್ಬೇಡಿ. ಇಲ್ಲ ನಾಳೆ ಮುಂದೆ ನಾವೆಲ್ಲ ದಲಿತರು ಎಲ್ಲ ಸೇರಿ ಇವತ್ತ ನಿಮ್ಮ ಹಗರಣವನ್ನು ಮುಂದಕ್ಕೆ ತರಬೇಕಾಗತ್ತೆ, ಹೋರಾಟ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್, ಮುಖಂಡರಾದ Vijay Kumar, H H Devaraj, Manjegowda, Ravish Basappa, M L Murthy, Shantegowda, Malleswamy, Bharath, Rekha Huliyappa Gowda ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.